ಈಗ ನಾನು ಹೇಳ್ತೀನಿ ಕೇಳಪ್ಪ ಇಲ್ಲಿ ಕುಡಿಗಲ್ಲಿ ರಂಗನಾಥ್ ಒಂದು ಇರ್ಬೋದು ಇನ್ನೊಬ್ಬನ ಇರ್ಬೋದು ಅದೆಲ್ಲ ಪ್ರಶ್ನೆ ಅಲ್ಲ ಅವರು ಅವರ ಸ್ವಂತ ಅಭಿಪ್ರಾಯ ವ್ಯಕ್ತಪಡಿಸ್ಲಿಕ್ಕೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಎಲ್ಲ ಅವಕಾಶ ಇರ್ತವೆ ಅದನ್ನು ನಾವು ಅವರು ಹೇಳಿದ್ ಸರಿನಾ ತಪ್ಪ ನಾವ್ಯಾರು ಅದಕ್ಕೆ ತಪ್ಪು ಅಂತ ಹೇಳಲಿಕ್ಕೆ ನಮಗೇನು ಅಧಿಕಾರ ಇದೆ ಸರಿ ಅಂತ ಹೇಳಲಿಕ್ಕೂ ಕೂಡ ನಮಗೇನು ಅಧಿಕಾರ ಇದೆ ಇಟ್ ಈಸ್ ಈಸ್ ಓನ್ ಬಿಲೀಫ್ ಓಕೆ ಬೆಂಗಳೂರು ದಕ್ಷಿಣಕ್ಕಲ್ಲಿದ್ರೆ ಇದಕ್ಕೆ ಸೇರಿ ಸೌತ್ ಆಫ್ರಿಕಾ ಸೇರಿಸ್ಕೊಳ್ಳಿ ಯಾರು ಬೇಡ ಅಂತ ನೋಡಿರಿ ನೋಡಿ ಈಗ ಕುಡಿಗಲ್ನಲ್ಲಿ ಸೇರಬೇಕು ಅಂತಕ್ಕಂಥದ್ದಕ್ಕೆ ನಾನು ನಮ್ಮ ಕರ್ನಾಟ ನಮ್ಮ ರಾ ಜಿಲ್ಲೆನಲ್ಲಿ ಇರಬೇಕು ಅಂತಕ್ಕಂಥದ್ದನ್ನು ಅಪೇಕ್ಷೆ ಪಡೋರು ನಾವು ಇವರು ಬೆಂಗಳೂರಿಗೆ ಸೇರಿಸ್ಕೊಳ್ತೀವಿ ಕನಕಪುರಕ್ಕೆ ರಾಮನಗರಕ್ಕೆ ಸೇರಿಸ್ಕೊಳ್ತೀವಿ ಅಂತಕ್ಕಂಥದ್ದು ಚಿಂತನೆ ಏನಿದೆ ಅದು ಸರಿಯಾದಂಥದ್ದು ಅಲ್ಲ ಯಾವಾಗಲೂ ಕೂಡ ನಿರಂತರವಾಗಿ ನಮ್ಮ ಜಿಲ್ಲೆಯ ಜೊತೆಯಲ್ಲೇ ಇರಬೇಕು ಅಂತಕ್ಕಂಥ ಅಪೇಕ್ಷೆ ನಮ್ಮದು ಹೇಮಾವತಿ ನೀರಿನ ಬಗ್ಗೆ ನಾನು ಸ್ಪಷ್ಟ ಮಾಡಿದ್ದೀನಿ ಪದೇ ಪದೇ ಯಾಕೆ ಅದ್ರ ಬಗ್ಗೆ ನೋಡಿ ಕೇಳಿ ಇಲ್ಲೇ ರೀ ನಾವು ಹೇಮಾವತಿ ನೀರನ್ನು ಕುಣಿಗಲ್ವರೆಗೆ ತಗೊಂಡೋಗೋದಕ್ಕೆ ನಮ್ಮ ಜಿಲ್ಲೆಯಲ್ಲಿ ಯಾರ್ದು ಆಕ್ಷೇಪಣೆ ಇಲ್ಲ ಕುಣಿಗಲ್ಲು ಹೊರ್ತುಪಡಿಸಿ ಇವರು ಬೇರೆ ಭಾಗಕ್ಕೆ ಹೋಗೋದಕ್ಕೆ ನಮ್ಮ ಜಿಲ್ಲೆ ಜನ ಒಪ್ಪೋದಿಲ್ಲ ಇದು ಸ್ಪಷ್ಟ ಮೊದಲು ಹೇಳಿದ್ದೀನಿ ಇವತ್ತು ಹೇಳಿದ್ದೀನಿ ಯಾವ ಸೀಸನ್ನಿಗೆಲ್ಲ ಮಳೆಗಾಲ ಚಳಿಗಾಲ ಜಾಸ್ತಿ ರಾತ್ರಿ ಜಾಸ್ತಿ ದಿನ ಕಡಿಮೆ ಈ ತಿಂಗಳು ಗೊತ್ತಾಯ್ತು ಸೆಪ್ಟೆಂಬರು ಸೆಪ್ಟೆಂಬರ್ ಟ್ವೆಂಟಿ ಥರ್ಡ್ ಇಸ್ ದ ಲಾಂಗೆಸ್ಟ್ ನೈಟ್ ಗೊತ್ತಾಯ್ತಾ ಅದು ಒಂದು ಪ್ರಕೃತಿ ನಿಯಮದಂತೆ ನಡೆಯೋದು ಅದೇ ನಿಮ್ಮ ಕೈನೂ ಇಲ್ಲ ನಮ್ಮ ಕೈನಲ್ಲೂ ಇಲ್ಲ ಓಕೆ ಈಗ ನೀವು ನಿನ್ನೆ ಮೊನ್ನೆ ನೀವೇ ತೋರಿಸ್ತಾ ಇದ್ದೀರಿ ಅದು ತೋರಿಸ್ರಲ್ಲ ಅರ್ಧ ಸುಳ್ಳು ಇರ್ತವೆ ಅರ್ಧ ನಿಜ ಇರ್ತದೆ ನಿಮ್ಮವೆಲ್ಲ ಸತ್ರಕ್ಕೆ ಹತ್ರ ಇರೋವು ಹೇಳ್ತೀರಾ ಮತ್ತೆ ಎಲ್ಲನೂ ಹೇಳ್ತೀರಾ ಹೇಳಿ ನಿಮ್ಮ ಕೆಲಸ ನೀವು ಮಾಡ್ಕೊಂಡು ಹೋಗ್ತೀರಿ ಏನು ಅಡ್ಡಿ ಇಲ್ಲ ಅದಕ್ಕೆ ನಾನು ಯಾವತ್ತು ಹೇಳಿದ್ರು ಸತ್ಯನೇ ಅಸತ್ಯ ಯಾವುದೇ ಹೇಳಿದ್ರೆ ಹೇಳಿ ಒಂದು ನನ್ನ ಜೀವಮಾನದಲ್ಲಿ ಅಸತ್ಯ ಆಗಲಿ ಒಂದು ಸುಳ್ಳು ಸುಳ್ಳು ಯಾರು ವಿಚಾರದಲ್ಲಿ ಹೇಳಿದ್ರೆ ನೀವು ವರ್ಷದಿಂದ ನೋಡಿದಿರ ಹೇಳಿ ನಾನು ಯಾವತ್ತು ಸೆಂಟ್ ಪರ್ಸೆಂಟೇ ಹೇಳೋದು ನಿನ್ನ ನೀವುಗಳೇ ಸೆಂಟ್ ಪರ್ಸೆಂಟ್ ಇಲ್ಲ ನಾವು ನೋಡ್ರಿ ನವಂಬರಲ್ಲಿ ಬದಲಾವಣೆ ಆಗ್ತದೆ ಅಂತಕ್ಕಂಥ ಊಹೆ ಎಲ್ಲರೂ ಕೂಡ ಮಾಡ್ತಾ ಇದ್ದಾರೆ ನನ್ನ ಪ್ರಕಾರ ಯಾವುದೇ ಬದಲಾವಣೆಗಳು ಇಲ್ಲ ಯಾವುದೇ ಊಹೆಗೂ ಕೂಡ ಅವಕಾಶ ಇಲ್ಲ ಸರ್ಕಾರ ಐದು ವರ್ಷ ನಿರಂತರವಾಗಿದ್ದೇ ಇರ್ತದೆ ಆನುಮಾನ ಅನುಮಾನ ಏನಾರು ಇದ್ರೆ ಹೇಳಿ ಬಿಜೆಪಿನವರೆಗೆ ಅವರು ಸುಳ್ಳು ಹೇಳಿ ರೂಢಿ ಅವರಿಗೆ ಅದು ಹೇಳೋದೆಲ್ಲ ಅವರು ಹೇಳ್ತಾರೆ ಅದಕ್ಕೆ ಸುಳ್ಳಿನಿಂದನೇ ಅವರು ಇದುವರೆಗೆ ರಾಜ್ಯ ರಾಷ್ಟ್ರದಲ್ಲಿ ಎಲ್ಲ ಬಂದಿದ್ದಾರೆ ಅವರು ಪಿಯವ್ರಿಗೆ ಏನು ನಾವೇನು ಹೇಳಲಿಕ್ಕೆ ಆಗೋದಿಲ್ಲ ಯಾಕೆಂದರೆ ಇದು ಬಿ ಜೆ ಪಿ ನಮ್ಮ ಹುಲಿ ನಾಯ್ಕರವರು ಪಕ್ಷದ ಮುಖಂಡರು ಅವ್ರ ಕಚೇರಿಲಿ ಕೂತ್ಕೊಂಡು ನಾವು ಅವ್ರ ಪಕ್ಷ ಟೀಕೆ ಮಾಡೋದು ಚೆನ್ನಾಗಿರೋದಿಲ್ಲ ಆದರೂ ಕೂಡ ನಾವು ನಮ್ಮ ಕಾಂಗ್ರೆಸ್ ಪಕ್ಷ ಈಗ ಬರ್ತಕ್ಕಂಥ ಎಲ್ಲ ಲೋಕಲ್ ಬಾಡೀಸ್ ಚುನಾವಣೆಗಳನ್ನು ಮಾಡ್ತೀವಿ ಕಾರ್ಪೊರೇಷನ್ದು ಮಾಡ್ತೀವಿ ಜಿಲ್ಲಾ ಪಂಚಾಯತಿ ತಾಲೂಕ್ ಪಂಚಾಯತಿಗಳು ಚುನಾವಣೆಗಳನ್ನು ಆದಷ್ಟು ಜಾಗ್ರತೆ ಮಾಡಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಉದ್ದೇಶ ಇದೆ ಅದ್ರ ಪ್ರಕಾರ ಚುನಾವಣೆಗಳು ಆಗ್ತವೆ ನಿರ್ಧಾರಕ್ಕೆ ಯಾವಾಗ್ತವೆ ಅಂತ ಹೇಳಿದ್ರೆ ನೋಡಿ ಡಿಸೆಂಬರ್ ಒಳಗಡೆ ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಜಡ್ ಪಿ ಟಿ ಪಿ ಎಸ್ ಕೋರ್ಟ್ಗೆ ಅಂಡರ್ಟೇಕಿಂಗ್ ಕೊಟ್ಟಿದ್ದಾರೆ ಈಗ ಡಿಲಿಮಿಟೇಷನ್ಸು ಅವು ಇವು ಸ್ವಲ್ಪ ಆಗಿಲ್ಲ ಅಂತ ಡಿಲೇ ಆಗ್ತಾ ಇದೆ ಆದಷ್ಟು ಜಾಗೃತಿ ಡಿಲಿಮಿಟೇಷನ್ಸು ಆಗ್ತವೆ ಮತ್ತು ಚುನಾವಣೆಗಳು ಆಗ್ತವೆ ಮತ್ತು ಕಾರ್ಪೊರೇಷನ್ದಂತೂ ಸುಪ್ರೀಂ ಕೋರ್ಟ್ನಲ್ಲಿ ಅಂಡರ್ಟೇಕಿಂಗ್ ಕೊಟ್ಟಿದ್ದಾರೆ ಕಾರ್ಪೊರೇಷನ್ ಎಲೆಕ್ಷನ್ ಬಗ್ಗೆ ಸುಪ್ರೀಂ ಕೋರ್ಟ್ನಲ್ಲಿ ಅಂಡರ್ಟೇಕಿಂಗ್ ಕೊಟ್ಟಿರೋ ಹಿನ್ನೆಲೆಯಲ್ಲಿ ಆ ಅಂಡರ್ಟೇಕಿಂಗ್ ಪ್ರಕಾರ ಚುನಾವಣೆಗಳು ಮಾಡ್ತಾರೆ ಈಗ ಇವೆಲ್ಲ ಡೀಟೇಲ್ ಒಂದ್ಸರಿ ಹೇಳ್ತೀನಿ ಈಗ ಯಾಕೆ ಶಿಸ್ತು ಪಾಲನಾ ಸಮಿತಿ ಇನ್ನೊಂದು ಮತ್ತೊಂದು ನೋಟಿಸ್ ಕೊಟ್ಟಿರೋರು ತಗೊಂಡಿರೋರು ಹೇಳಿರೋರು ಎಲ್ಲನು ಕೂಡ ಇನ್ನೊಂದ್ಸರಿ ವಿವರವಾಗಿ ನಾನು ನಿಮ್ಮ ಮುಂದೆ ಹೇಳ್ತೀನಿ ಈಗ ಅದ್ರ ಬಗ್ಗೆ ಏನು ಹೇಳಕ್ಕೆ ಹೋಗೋದಿಲ್ಲ ನಿರ್ಧಾರಕ್ಕೆ ಬದ್ಧ ಒಂದು ಮಾತನ್ನು ಎಲ್ಲರೂ ಅವರೊಬ್ಬ ನೋಡ್ರಿ ನೋಡ್ರಿ ಎಲ್ಲ ಕಾಂಗ್ರೆಸ್ನವರು ಕೂಡ ಹೈಕಮಾಂಡ್ ನಿರ್ಧಾರಕ್ಕೆ ಬದ್ಧನೆ ಯಾರು ಬದ್ಧ ಇಲ್ಲ ಅಂತೇಳಿ ಯಾರು ಹೇಳದೇ ಇಲ್ಲ ಗೊತ್ತಾಯ್ತಾ ಆ ಬದ್ಧತೆ ಯಾರ್ಯಾರು ಹೆಂಗಿರ್ತಾರೆ ಇರೋದು ಕಾಲ ಕೇಳಪ್ಪ ಹೇಳ ತನಕ ನೀನು ಯಾರ್ಯಾರು ಯಾವ್ಯಾವ ಸಂದರ್ಭಕ್ಕೆ ಬದ್ಧತೆ ಇರ್ತಾರೆ ಎಷ್ಟೆಷ್ಟ ಇರ್ತಾರೆ ಅಂತಕ್ಕಂಥದ್ದನ್ನು ಕಾಲ ನಿರ್ಣಯ ಮಾಡ್ತದೆ ಚರ್ಚೆಗಳು ಏನಾರ ಹಾಕೊಡ್ಲಿ ಏನಾರ ಆಗದೆ ಇರಲಿ ಎಲ್ಲನು ಕೂಡ ಕಾಲ ತೀರ್ಮಾನ ಮಾಡುತ್ತೆ ಬದಲಾಗಲ್ಲ ಗೊತ್ತಿಲ್ಲ ಹೈಕಮಾಂಡು ಯಾವತ್ತು ಕಾಂಗ್ರೆಸ್ ಪಕ್ಷದಲ್ಲಿ ಅದು ಯಾವುದೇ ನ್ಯಾಷನಲ್ ಪಾರ್ಟಿನಲ್ಲಿ ಬರೀ ಕಾಂಗ್ರೆಸ್ಸೇ ಅಂತಲ್ಲ ಯಾವುದೇ ನ್ಯಾಷನಲ್ ಪಾರ್ಟಿಗಳಲ್ಲಿ ಹೈಕಮಾಂಡೆ ಸುಪ್ರೀಮಸಿ ಇರ್ತದೆ ಈ ಜೆ ಡಿ ಎಸ್ ಇಂಥವೆಲ್ಲ ಇರ್ತದೆ ಅದು ಹೈಕಮಾಂಡ್ ಇಲ್ಲೇ ನಗರದಲ್ಲೇ ಇರ್ತದೆ ಅದೇ ದಿಲ್ಲಿವರೆಗೂ ಏನು ಹೋಗೋದಿಲ್ಲ ಅದು ಸೊ ನಮಗೂ ಬೇರೆಯವ್ರಿಗೂ ಅಷ್ಟೇ ವ್ಯತ್ಯಾಸ ನಮ್ಮವೆಲ್ಲ ದಿಲ್ಲಿಯಿಂದ ನಿರ್ಣಯ ಕೆಲವೆಲ್ಲ ಅವರವರ ಸ್ಥಳೀಯ ಸ್ಥ ಕೂಡ ನಿರ್ಣಯಗಳು ಆಗ್ತವೆ ನಡೀದೆ ಅಲ್ಲಿ ಹೋಗಿ ಬರ್ತಿರಲ್ಲ ಯಾರು ಬೇಡ ಅಂದಾರಪ್ಪ ಆಗಿ ಉಪವಾಸ ಮಾಡಲೇಳು ಯಾರು ಬೇಡ ಅಂತಾರೆ ನೋಡಿ ಕೇಳ್ರಿ ಇಲ್ಲಿ ಒಬ್ಬೊಬ್ಬರಿಗೂ ಒಂದೊಂದು ಅಪೇಕ್ಷೆ ಇರ್ತದೆ ಈಗ ನಾನು ಸಿದ್ದರಾಮಯ್ಯನವರು ಇರಬೇಕು ಸಿದ್ದರಾಮಯ್ಯವರು ಇದ್ರೆ ಎಲ್ಲ ಬಡವರಿಗೆ ಎಲ್ಲ ಸಮುದಾಯದಲ್ಲಿರ್ತಕ್ಕಂಥ ಬಡವರಿಗೆ ರಕ್ಷಣೆ ದೊರಕುತ್ತೆ ಅವರ ಯೋಗಕ್ಷೇಮವನ್ನು ನೋಡ್ಕೊಳ್ತಾರೆ ಸರ್ಕಾರದಲ್ಲಿ ಅಂತಕ್ಕಂಥ ಒಂದು ನಂಬಿಕೆ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಜನರಿಗೂ ಇದೆ ಅವರು ನಿರಂತರವಾಗಿ ಎಲ್ಲ ಸಂದರ್ಭದಲ್ಲೂ ಕೂಡ ಬಡವರು ಸೇವೆ ಮಾಡುವಂಥ ಅವಕಾಶ ಅವ್ರಿಗೆ ಇರಲಿ ಅಂತೇಳಿ ನಾವೆಲ್ಲ ಆಶಿಸ್ತೀವಪ್ಪ ಇನ್ನೊಬ್ಬರು ಇನ್ನೊಂದು ಆಶೆ ಮಾಡ್ಬೋದು ಅದನ್ನು ನಾವು ತಪ್ಪು ಅಂತ ಹೆಂಗೇಳಕ್ಕಾಗ್ತದೆ ನಾನು ಮಾಡ್ತಕ್ಕಂಥದ್ದು ನನಗೆ ಸೇರಿದ್ದು ಇನ್ನೊಬ್ಬರು ಮಾಡೋದು ಅವ್ರಿಗೆ ಸೇರಿದ್ದು ಅದರಿಂದ ಯಾವ ತಪ್ಪು